ನಮ್ಮ ವಾಲ್ಮೀಕಿ ಸಮುದಾಯದ ನಾನಾ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೈ ಜೋಡಿಸಿ ನಾ ಈ ಧರಣಿಯನ್ನು ಯಶಸ್ಸು ಮಾಡ್ತಾರೆ ಅನ್ನೋ ಒಂದು ಭರವಸೆಯಿಂದ ನಾವು ಈ ಧರಣಿಯನ್ನು ಮುಂದುವರಿಸ್ತಾ ಇದ್ದೀವಿ.
ಸರ್, ನಿಮ್ಮ ಪ್ರಮುಖ ಬೇಡಿಕೆ
ನಮ್ಮ ಪ್ರಮುಖ ಬೇಡಿಕೆಗಳು ಇಪ್ಪತ್ತ ಮೂರು ಬೇಡಿಕೆಗಳಿದೆ ಸರ್. ಇದರಲ್ಲಿ ನೂರ ಎಪ್ಪತ್ತ ಎಂಬತ್ತೇಳು ಕೋಟಿ ಹಗರಣದ ಬಗ್ಗೆಯಿಂದ ಹೇಳ್ಕೊಂಡು ನಮ್ಮ ಸಮುದಾಯದಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳು, ನಮ್ಮ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಏನೇನು ಬೇಡಿಕೆಗಳಿದೆ ಅವೆಲ್ಲ ಇದೆ. ಸೆವೆನ್ ಪರ್ಸೆಂಟ್ನ ನೈನ್ ಶೆಡ್ಯೂಲಲ್ಲಿ ಹಾಕ್ಬೇಕಾಗಿ, ಆ ನೈನ್ ಶೆಡ್ಯೂಲಲ್ಲಿ ಮಾಡ್ಬೇಕನ್ನೋದು ಅದೊಂದಿದೆ. ನಕಲಿ ಜಾತಿ ಪ್ರಮಾಣ ಪತ್ರಗಳು, ಮತ್ತು ತಾಲೂಕು ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಭಾನುವಳ್ಳಿಯಲ್ಲಿ ನಡೆದಂಥ ಒಂದು ವೀರ ಮದಕರಿ ನಾಯಕ ಮಹಾದ್ವಾರದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ನಾವು ಏನು ಹೇಳಲಿಕ್ಕೆ ಬಯಸ್ತೀವಿ ಅಂದರೆ, ನಾವು ಕೈಗೊಂಡಿರ್ತಕ್ಕಂಥ ಎಲ್ಲ ಒಂದು ಬೇಡಿಕೆಗಳೇನಿದೆ ಆ ಎಲ್ಲ ಬೇಡಿಕೆಗಳು ನಮ್ಮ ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿವರೆಗೂ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ.
ಪತ್ರಿಕಾಗೋಷ್ಠಿ ಮುಖಾಂತರ ಇಲ್ಲೇ ಹೇಳಿ.
ಈ ಒಂದು ಉದ್ದೇಶಕ್ಕಾಗಿ ನಾವು ಈ ಒಂದು ಧರಣಿಯನ್ನು ಈಗ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಧರಣಿಯಲ್ಲಿ ಎಲ್ಲ ಸಂಘಟನೆಗಳು ಮತ್ತು ವಾಲ್ಮೀಕಿ ಜನಾಂಗದ ಏನು ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಅಂತ ಅಂತ ಇದೀವಿ, ಎಲ್ಲರೂ ಸಹ ಸಹಮತದಿಂದ ಬಂದು ಯಾವುದೇ ರಾಗ ದ್ವೇಷಗಳನ್ನು ಇಟ್ಕೊಳ್ಳದೆ ಬಂದಿಲ್ಲಿ ಈ ಒಂದು ಧರಣಿಯಲ್ಲಿ ಭಾಗವಹಿಸಬೇಕು ಅಂತ ನಾವು ಕಳಕಳಿಯಿಂದಾಗಿ ಬೇಡ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿ.
ಯಶಸ್ವಿಗೊಳಿಸ್ಬೇಕು.
ವಾಲ್ಮೀಕಿ ಸಮಾಜ ಎಲ್ಲ ಕುಲ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೀವಿ. ಇಲ್ಲಿ ಯಾರು ನಮ್ಮ ಸಂಘಟನೆ ನಿಮ್ಮ ಸಂಘಟನೆ ಅಲ್ಲ, ಸಮಾಜಕ್ಕೆ ಅನ್ಯಾಯ ಆಗಿದೆ. ಅದಕ್ಕೋಸ್ಕರ ಎಲ್ಲ ಸಮಾಜದ ರ- ಪ್ರ- ಪಕ್ಷಾತೀತವಾಗಿ ಇದಕ್ಕೆ ಕೈ ಜೋಡಿಸ್ಬೇಕಂತೇಳಿ ಎಲ್ಲರಲ್ಲಿ ಮನವಿ ಮಾಡಿ.
ಒಂದನೇ ತಾರೀಕು ನಾವು ಪ್ರತಿಭಟನೆಗೆ ನಿರ್ಧಾರ ಮಾಡಿದ್ವಿ. ಎಲ್ಲ ಸಂಘ ಸಂಸ್ಥೆಗಳು, ಸುಮಾರು ಒಂದು ಎಂಬತ್ತೈದು ಮೇಲ್ಪಟ್ಟ ಸಂಘ ಸಂಸ್ಥೆಗಳು ನಮಗೆ ಬೆಂಬಲ ಈಗಲೇ ಬೆಂಬಲ ಸೂಚಿಸಿದ್ದಾರೆ. ಇನ್ನು ನಾಳೆ ನಾಡಿದ್ರಲ್ಲಿ ಇನ್ನೂ ಸಹ ಕೆಲವು ಸಂಘಟನೆಗಳು ಬೆಂಬಲ ಸೂಚಿಸೋಕ್ಕೆ ತಯಾರಿದ್ದಾರೆ. ನಾವು ಒಂದನೇ ತಾರೀಕು ನಡೆಯುವಂಥ ಈ ಧರಣಿ ಕಾರ್ಯಕ್ರಮದಲ್ಲಿ ಸರ್ಕಾರ ಏನೋ ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ, ನಮ್ಮ ಎಲ್ಲ ಸಂಘಟನೆಗಳು ಮುಂದಾಲೋಚನೆಯಲ್ಲಿ ಮುಂದಿನ ಹೋರಾಟದ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು ತಮಗೆ ತಲುಪಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ.
ನಮ್ಮ ಹೆಸರು?